ಗಿರ್ಜಿ, ಇದ ಮದ್ವಿ ಸೀರೆ, ಇದು ಎಂಗೇಜ್ಮೆಂಟಿನ ಸೀರೆ. ಇದು ಎಷ್ಟವ? ಇದು 14,000 ರೂಪಾಯಿನ. ಇದೇ ಮೆತ್ತ ಕ್ವಾಲಿಟಿ ಹೆಂಗೈತಿ ನೋಡ್ಲಿ ಕೈಯಾಗ ಎಂತ ಇದು ಹತ್ತಿ ಮುಟ್ಟಿದಂಗ ಆಗತೈತಿ. ಉಬ್ತಾವೆಲ್ಲಿ ಎಷ್ಟು ಚಲೋ ಐತಿ ನೋಡಿದೆ. ಇದಕ್ಕೆ ಏಟ ಕೊಟ್ಟಾಳವ? ಇದಕ್ಕೆ ಏಟ ಲಕ್ಷ್ಮಿ? ಇದು 19,000ವ ನೋಡುವ. ಅವ್ರ ಹತ್ತಿ ಕೊಡ್ಸಾಳಿ ಇವನ್ನ ಅಂತಕ್ಕ. ಕ್ವಾಲಿಟಿ ನೋಡಿ ಎಂತ ಚಂದ ಐತಿ ಅಲ್ಲ. ಮತ್ತೆ ಇದ್ದಾತವ ಇವಕ್ ರೊಕ್ಕ. ಇನ್ನೊಂದ್ ಐತಿ ತಡಿ, ತೋರಿಸ್ತೇನೆ. ಇದ್ ನೋಡ್ಲಿ, ಬಂಗಾರ ಬಣ್ಣದ ಸೀರೆ. ವಾ ಶಾಂತಕ್ಕ, ಎಂತ ಚಂದ ಐತೆ. ಬಬ್ಬ ಮುಟ್ಟಾಕ ಮಜಾ ಅನ್ಸಕತ್ತೈತಲ್ಲ ಶಾಂತಕ್ಕ. ಇದಕ್ಕ 21,000ನ ಎಷ್ಟ ಕೊಟ್ಟಾಳವ ಇದಕ್ಕ? ಇನ್ನು ಕಡಿಮೆ ಆತ್ ಶಾಂತಕ್ಕ. ಒಬ್ಬೊಬ್ರು 30,000 ರೂಪಾಯಿ ಸೀರೆ ತಗೋತಾರ. ಅಲ್ಲ, ರೊಕ್ಕಕ್ಕೆ ಕಿಮ್ಮತ್ತ ಇಲ್ದಂಗ ಆಗ್ಬಿಟ್ಟತಿ. ನಾವು ಸೀರೆಗೆ 20,000 30,000 ಹಾ ಎದಕ್ ಬಂತಾವು? ಈಗ ಉಟ್ಲ ಮದ್ವೆ ದಿನ ಮುಗೀತ್, ಮೂಲಿಗಿಟ್ರೆ ಟಿಜುರಿಗೆ ಅದು ನಿನ್ ಯಾ ಕಾಲಕ್ಕೆ ಏನೋ ಹೊರಗೆ ತೆಗಿಯೋದು.
ಹ್ಞೂ ಬೇವ, ಮದ್ವ್ಯಾಗ 20,000 30,000 ಕೊಟ್ಟು ತಗೋತಾರ. ಮತ್ತ ಆಮೇಲೆ ಒಂದ್ ಎರಡು ಫಂಕ್ಷನ್ ದಾಟಿರಂಗಿಲ್ಲ, ನಂಗೆ ಸೀರೆ ಎಲ್ಲ ಉಟ್ಕೊಳಕ ಅಂತಾವು. ಏನ್ ಮಾಡ್ತಿ ನೋಡು. ಇದು ನೀನು ಮತ್ತೆ ನಮ್ಮ ದ್ರಾಕ್ಷಾಯಣಿಗೆ ಎಂತ ತಗೊಂಡ್ರಿ ಸೀರೆನ?
ಮಸ್ತ್ ಅದಾವ್ರಿ, ತೋರಿಸ್ತೇನೆ ತಡ್ರಿ. ಇಲ್ಲೇ ಚೀಲ ಹಾ ಇಲ್ಲೈತಿ. ಇದು ಗುಲಾಬಿ ಬಣ್ಣದ ನಂದ, ನೀಲಿ ಬಣ್ಣದ ದ್ರಾಕ್ಷಾಯಣಿದ. ಹಾ, ನಾನು ಅಂದೆ ಬಾರ ಬರ್ತನಂದಿದ್ದೆಲ್ಲ ಅಂತೇಳಿ, ಇಲ್ವಾ ಬರಕ್ ಆಗ್ಲಿಲ್ಲ, ನಳ ಬಿಟ್ರು ನೀರ್ ತುಂಬಕತ್ತೆ, ಮತ್ತೆ ವಾರಂತ ವಾರ ನೀರ್ ಇರಂಗಿಲ್ಲ ತಡಿ, ನೀವು ತಗೊಂಬರ್ರಿ ಅತ್ತಿಗೆಮ್ಮಿ ಅಂತ ತರಿ, ನಂಗೆ ಮನ್ಸಿಗೆ ಬರ್ತದ ತಗೋ ಅಂದ್ಲ. ಮತ್ ನನಗೂ ಈ ಬಣ್ಣದ ಯಾಕ ಬಾರಿ ಇಷ್ಟ ಆತ, ಮತ್ತೆ ಆಕಿಗೆ ಈ ಬಣ್ಣ ತಗೊಂಬಂದೆ. ಶಾಂತಕ್ಕ ನಂದು ಸೇಮ. ಯಮ್ಮ, ಇದ್ ನಂದು ನೋಡ. ಅಲ್ಲ, ಒಂದೇ ತರ ತಗೊಂಡಿರಲ್ಲ. ಈ ಸಂಘದಾರ ಉಡೋರ ಉಡ್ತಾರಲ್ಲ ಹಂಗ, ಸಂಘದಾರ ಧರ್ಮಸ್ಥಳ ಸಂಘ ಅದು ಉಟ್ಕೊಂಡು ಹೊಂಟಿರ್ತಾರಲ್ಲ ಹಂಗ ಬೇರೆ ಬೇರೆ ತಗೋಬೇಕಿಲ್ಲ. ಯಾ ನಾನು ಶಾಂತಕ್ಕ ಒಂದೇ ತರ ಉಡ್ಬೇಕಂತಿತ್ತ, ಮತ್ತೆ ಇವ್ರು ಅವ್ರ ಇವ್ರಿಗೂ ಒಂದೇ ತರ ತಗೊಂಡ್ರಲ್ಲ, ಇರ್ಲಿ ಬಿಡ ಅಂತ ಸುಮ್ಮನೆ.
ಮತ್ತೆ ನಿಮ್ಮ ಅಣ್ಣನ ಹೆಂಡತಿಗೆ ತಂದೆಯೇ ಇಲ್ಲ ಸೀರೆನ?
ಹಾ, ಅವ್ರಿಗೂ ತಗೊಂಬಂದೇನಪ್ಪ. ಮತ್ತಿಂದ ಆಡೆ ತರ್ಲಿಲ್ಲ ಅಂದ್ರೆ ಅದೊಂದು ದೊಡ್ಡ ಜಗಳ. ಇದು ನಮ್ಮ ಅಣ್ಣ ನಿಂತಿದೆ. ಹ್ಞೂ, ಇದು ಬನಾರಸ್ ಸೀರೆ ಅಂತಾರಲ್ಲ ಶಾಂತಕ್ಕ, ಅದ ಹೌದಲ್ಲ? ಇದೆ ಭಾರಿ ಐತಿ ಶಾಂತಕ್ಕ, ಮಸ್ತ್ ಐತಿ, ಕೈಯಾಗ ಮೆದು ಐತಿ, ಕಲರ್ ಒಳ್ಳೆ ಭಾಳ ಚಂದ ಐತಿ. ಅಲ್ಲ, ನಿಮ್ಮ ಅಣ್ಣ ನಿಂತಿನ ಕರೆದ್ ಬಿಡ್ಬೇಕು ಬೇಡ, ಯಾಕ್ ಬೇಕಾ ತಗೋತಿದ್ರು? ನಮ್ಮ ಅಣ್ಣ ಹೇಳಿದ್ದೆಪ್ಪ, ಅವ ಯಾಕ ಇಲ್ಲ ಆಕಿ ಬರಲ್ಲ, ನೀವು ಹೋಗಿ ಬರ್ರಿ ತಗೋರಿ ಅಂತಂದ್ರೆ ಆಯ್ತಂತ ಸುಮ್ಮನಾದೆ.
ಮತ್ತ ಇದು ಕಮಲವಕ್ಕರು, ನಮ್ಮ ಪವಿತ್ರ ಅವ್ರೆಲ್ಲರಿಗೂ ತಗೊಂತೋದಿಲ್ಲ?
ತಗೊಂತ ಅವ್ರಿಗೂ ತಗೊಂತ ಅವರ ತಗೊಂಡು ಹೋದ್ರ. ಅದನ್ನ ಜಂಪರ್ ಗಿಂಪರ್ ಹೊಲ್ಸಕ್ ಬೇಕಲ್ಲ, ಅದಕ್ಕೆ ಅವರ ತಗೊಂಡು ಹೋದ್ರು. ಈಗ ಇವನ್ನೇನ ಜಂಪರ್ ಎಲ್ಲ ಕಟ್ ಮಾಡಿ ಸಿಸಿ, ಅಂದ್ರೆ ಲಕ್ಷ್ಮೀದ ಇದ್ರ ಜಂಪರು ಇದ್ರ ಜಂಪರು ಅದ್ರ ಜಂಪರ್ ಎಲ್ಲ ಕಟ್ ಮಾಡಿಸಿ ಅಳತಿ ಬ್ಲೌಸ್ ಸಮೇತ ಹೋಗಿ ಕೊಡ್ಬೇಕಂತೆ. ಆ ಹುಡುಗನ ಕೈಯಾಗೆಲ್ಲ ಬೆಟ್ಟಿಯಾಗಿ ಕಾಲೇಜ್ ಕಡೆ ಏನೋ ಬಂದು ಇಸ್ಕೋತಾರಂತ, ಅಷ್ಟು ಅವರ ಹೊಲಿಸ್ತಾರಂತ. ಚಲೋ ಬಿಡ ಶಾಂತಕ್ಕ, ಹೊಲಿಸ್ತಾರ ಅಂತಂದ್ರ ಮತ್ತೆ ಹೌದಿಲ್ಲ. ಏನ್ ಬಿಡ್ಲೇವ, ಒಂದೊಂದು ಜಂಪರ್ ಹೊಲ್ಯಾಕ 5-5 ಸಾವಿರ, 4-4 ಸಾವಿರ, 3-3 ಸಾವಿರ ಮ್ಯಾಲಕತ್ತಂತ. ಅವು ಏನೋ ಡಿಸೈನ್ ಪೈಸೈನ್ ಏನೋ ಭಾಳ ಹಾಕ್ತಾರಂತವ್ರು. ಏನೈತೆ ಏನೋ ದೇವ್ರಿಗೆ ಗೊತ್ತು. ಅಲ್ಲ ಶಾಂತಕ್ಕ, ಆ ಕಮಲವ್ವ ಎಷ್ಟು ತುಟ್ಟಿ ಸೀರೆ ತಗೊಂಡ್ಲಲ್ಲ. ಆಮೇಲೆ ನಿಮ್ ಬೀಗ್ತಿನೂ ಭಾರಿ ತುಟ್ಟಿ ತಗೊಂಡ್ರು, ನೀನ ಕಡಿಮೆ ರೇಟಿನ ತಗೊಂಡಿದ್ದು. ಇಲ್ಲ ನಿನಗೆ ಎಂತದ್ ಕೊಡ್ಸ್ಯಾರ ಅವ್ರು?
ಇದ ನೋಡ್ ಬೀಗ್ ಬೀಗ್ ತರ್ ಸೀರೆ ಅಂತೇಳಿ ನನಗೆ ಇದನ್ನ ಕೊಡಿಸಿದ್ರು. ಅವ್ರು ಅಷ್ಟು ತುಟ್ಟಿ ತಗೊಳೋದ್ನೆ ಶಾಂತಕ್ಕ, ನೀನು ತುಟ್ಟಿದ ತಗೋಬೇಕಿತ್ತು. ಅಲ್ಲಲ್ಲ ಗಿರ್ಜಿ, ಅವ್ರು ಮಾಡ್ತಾರಂತ ನಾವು ಮಾಡಿದ್ರೆ ಹೆಂಗಾಕತ್ತದ? ಅವರು ತುಟ್ಟಿದ ಉಟ್ಕೊಂತ ಬಂದವ್ರು ಯಾವಾಗಿದ್ರು ಆ ತುಟ್ಟಿ ಸೀರೆ ತಗೊಂಡಾರವ. ಈಗ ನಾ ತಗೊಂಡೆ ಅಂದ್ರೆ ನಗ್ತಿದ್ರು ಅವ್ರು ಗೊತ್ತನ. ಇದಕ್ಕೂ 2000 ರೂಪಾಯಿ ಇದಕ್ಕೂ. ಅಲ್ಲ ಅವ್ರು ಅಷ್ಟು ತುಟ್ಟಿ ತಗೊಂಡ್ರಲ್ಲ, ಎಷ್ಟೊಂದು 11,000 ರೂಪಾಯಿ ಜನ ಅಲ್ಲ ತಗೊಂಡಿದ್ದೆ. ತಗೊಂಡ್ರ. ಅಲ್ಲ ನಾವರ ಉಡದೆ ಇಷ್ಟು ತುಟ್ಟಿವಿ, ಇಷ್ಟೇ ನಾವು ಉಡೋದು, ಭಾಳ ತುಟ್ಟಿದ್ ಉಡಂಗಿಲ್ಲ. ಈಗ ಅವ್ರು ಕೊಡ್ಸಾಕತ್ತಾರಂತೆ ತುಟ್ಟಿದೆ ಅದಕ್ಕೆ ತಗೋಬೇಕು ಗಿರ್ಜಿ. ಹೋಲತ್ತಾಗ ಅವ್ರವ್ರ ತಕ್ಕಂಗೆ ಅವ್ರು ತಗೊಂಡಾರ. ಯಾವಾಗಿದ್ರು ಅಂತ ಉಡೋರು. ಈಗ ನಾ ಕೊಡ್ಸಿದ್ರೆ ಕಡಿಮೆ ರೇಟಿಗೆ ತಗೋತಾರನ, ಇರ್ಲಿ ಅವ್ರು ತುಟ್ಟಿ ತಗೊಂಡ್ರೆ ತಗೋಲ್ರ. ಮತ್ತೆ ಲಕ್ಷ್ಮಿ ಮೆತ್ತನ್ ಪತ್ಲ ಗಿತ್ಲ ತಗೊಂಡಿಯಾ ಇಲ್ಲ?
ತಗೊಂಡೇನ್ರಿ ಗಿರ್ಜಕರ, ಮೆತ್ತನ್ ಪತ್ಲ ಮತ್ತೆ ಚೂಡಿದಾರ್ ಸೆಟ್, ಆಮೇಲೆ ಒಂದೆರಡು ರೆಡಿ ಇದ್ದಿದ್ವು ತಗೊಂಡೇನಿ.
ಗಿರ್ಜಿ ನಿನ್ ಸೀರೆ ನೀ ತಗೊಂಡೋಗು, ಹೊಲ್ಸ್ಕೊಂಬಿಡು ಬ್ಲೌಸ್, ಮದ್ವಿಗೆ ಇದನ್ನ ಉಟ್ಕೊಳ್ಳುವಂತೆ. ಹ್ಞೂ ಶಾಂತಕ್ಕ. ಶಾಂತಕ್ಕ ನನಗ ನಿಮ್ ಬೀಗ್ತಿ ತುಟ್ಟಿ ತಗೊಂಡಿದ್ದ ತಲೆ ಅಷ್ಟು ಹಾಪಾಗ್ಲಿಲ್ಲ. ಆ ಕಮಲ ಹೋಗಲ್ಲ ವಯಸ್ಸಲ್ದ ವಯಸ್ಸು ಚಿಗ್ಬಗ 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 ಎಂತ ರಾವ್ ಕಲರ್ ತಗೊಂಡ್ರು ನೋಡಿದೆ. ಅಯ್ಯೋ ಅವ್ರ ಎಂತ ರಾವಿತ್ತಲ್ಲ ಸೀರೆ ನಿಜ. ಅಯ್ಯೋ ಹೋಲ್ ಬಿಡ, ಎಂತದಾರ ಯಾಕೆ ತಗೋಲ್ ರೊಕ್ಕ, ಸುಮ್ಮನೆ ರೊಕ್ಕ ಕೊಟ್ಟು ಬಂದು ನಾನು ನೋಡಕ್ ಹೋಗ್ಲಿಲ್ಲ ಮಾಡಕ್ ಹೋಗ್ಲಿಲ್ಲ. ಅಲಾರ್ಸ್ಕೊಂಡೆಲ್ಲ ಹಿಂಗದ್ರಾಗ ಇಟ್ರು ಅವ್ರು ಇದು ಸಪ್ರೇಟ್ ಅಂತೇಳಿ ತಗೊಂಡ್ರು. ನಮ್ಮ ಇವ್ರು ಪರಕರ್ ಪಾಪ ಸುಳ್ಳು ಅನ್ಬಾರ್ದು ಬಿಡ, ಅವ್ರು ಕಡಿಮೆ ರೇಟಿನ ತಗೊಂಡ್ರು ಸೀರೆನ. ಇನ್ನು ಪಾಟೀಲ್ ಅಣ್ಣರ್ಗು ತಗೋರಿ ತಗೋರಿ ಅಂತ ಜಗ್ಗ ಹೇಳಿದೆ. ಅದಾವ್ರಿ ಜಗ್ಗರಿ ಬದಾವ್ ಜಗ್ಗರಿ ಬದಾವ್ ಅಂತೇಳಿ ಅವರು ಬೇಡ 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 ಅಂತ ಭಾಳ ಅಂದ್ರು.
ಅಂದ್ರು ಮತ್ತೆ ನಾನ ಬಿಡ್ಲಿಲ್ಲ. ರಾಮರಾಜ್ ಪಂಚಿ ಶರ್ಟ್ ಬರ್ತಾವಲ್ಲ, ಆ ಮದ್ಮಗಗೆ ಒಂದು ಕೊಡ್ಸಿದ್ವಿ. ಅರವಿಂದ್ರ ನಾನು ಮದ್ವೆಯಾಗ ಅದನ್ನ ಹಾಕೋತೀನಂತ ಅವ ಒಂದ್ ಜೊತೆ ಅದನ್ನ ತೊಗೊಂಡಿದ್ದ. ಅವ್ರ ಅಪ್ಪರಿಗೂ ಅದು ಚಲೋ ಶರ್ಟ್, ಅದು ಸೈಜ್ XL ಏನ ಕೇಳ್ಕೊಂಡು ಅವ್ರಿಗೊಂದು ಸೈಜ್ ಮತ್ತೆ ಪಂಚಿ ಅದನ್ನ ಕೊಡ್ಸಿದ್ವಿ ಅವ್ರಿಗೆ. ಅಷ್ಟೇ ತೊಗೊಂಡ್ರು ಅವ್ರು, ಏನು ತೊಗೊಳ್ಳಿಲ್ಲ.
ಒಟ್ಟ ಎಲ್ಲ ಸೇರಿ ಬಿಲ್ ಅದು ತೆಗೆದಿಟ್ಟಿರಲ್ಲ ರೀ, ಎಷ್ಟು ಹೋಗಿರ್ಬೇಕಂತೀರಿ ಅರ್ಬಿಗೆ?
ಅರ್ಬಿದು ನಾ ಅಂದ್ಕೊಂಡಂಗ ಒಂದು 95,000 ರೂಪಾಯಿ ಅರ್ಬಿಗೆ ಹೋತು. ಅವ್ರ ಇವ್ರಿಗೆ ಎಲ್ಲರಿಗೆ ಸೇರಿ. ಇನ್ನು ಬಂಗಾರದ್ದು ಈಕಿದು ತಾಳಿ ಚೈನ್ ಮಾಡ್ಸಕ್ ಹಾಕ್ ಬಂತು. ಆಮೇಲೆ ಈ ಪಾರ್ವತಿ ಮಕ್ಕಳಿಗೆ ಎರಡೆರಡು ಒಂದೊಂದು ತೊಲಿ ಚೈನಾ ತೊಗೊಂಡ್ರು ಅವ್ರು. ಒಂದೊಂದು ತೊಲಿ ಚೈನಾ, ಆಮೇಲೆ ಇದು ಏನದು ಪಾರ್ವತಿ ಒಂದು ಲಾಂಗ್ ನೆಕ್ಲೆಸ್ ತೊಗೊಂಡ್ಲು. ಮತ್ತು ಈಕಿಗೆ ಒಂದು 2 ತೊಲಿದು ಒಂದು ಅದು ಎಂಥದ ನೆಕ್ಲೆಸ್ ತೊಗೊಂಡ್ಲಲ್ಲ.
ಹೌದು, ನಿನ್ನ ನೆಕ್ಲೆಸ್ ನೋಡ್ಲಿಲ್ಲ ಲಕ್ಷ್ಮಿ, ತಗೊಂಬರಕ್ ನೋಡೋಣ. ಇದೊಂಥರ ಡಿಸೈನ್ ಭಾರಿ ಚಂದ ಐತೆ ಶಾಂತಕ್ಕ. ಹಾ ಭಾರಿ ಮಸ್ತ್ ಐತಿ. 2.5 ತೊಲಿ ಐತೆನ ಇದೆ? 2.5 ತೊಲಿ ಐತಿ. ಆ ಪಾರ್ವತಿ ಮಗಳಿಗೆ ಒಂದು ತಗೊಂತು, ಅದು ಎಷ್ಟೈತೆ ಅಂದ್ರೆ 1 ತೊಲಿ ಐತದ. ಹಾ 1 ತೊಲಿ ಐತದ. ಇದು 2.5 ತೊಲಿ ಐತಿ.
ಅಯ್ಯೋ ಎಲ್ಲ ಸರಿ ಇದೆ. ಏನು ಕರ್ರ ಮಸಡಿ ಬಂಗಾರ ತಗೊಂಬಂತೀರಿ ಏನತ್ತಾಗ? ಬಂಗಾರನ ಆಕಾರದಾಗ ಇಲ್ಲ ಆತಾಗ. ಹಾ ಸ್ವಲ್ಪ ಬಂಗಾರ ಅನ್ನಂಗೈತಿ, ಅದ ಕರೋಗ ಹೆಂಟೆಗೈತವ.
ಅಯ್ಯೋ ಯಮ್ಮ, ಈಗೆಲ್ಲ ಇವೇ ಆಗಿರೋದೀಗ. ಈಗೆಲ್ಲ ಪೂರ್ತಿ ಇವನ್ನೇ ಈಗ ಎಲ್ಲಾರು ಹಾಕೊಳ್ಳೋದು. ಬಂಗಾರದ ಅಂಗಡಿಯಾಗ ಹೋದ್ರೆ ಬಂಗಾರ ಕಲರಿನ ಸರಗುಳ ಎಲ್ಲ ಹಿಂದ್ ಕಿಟ್ಟಾರ, ಇವನ್ನ ಮುಂದ್ ಕಿಟ್ಟಾರ ಗೊತ್ತನ?
ಏನನವ ನಮ್ಮ ಕಾಲದಾಗೆಲ್ಲ ಎಲ್ಲ ನಮ್ಮ ಕಾಲದಾಗ ಅನ್ನಕೇನು, ಈಗ ನಮ್ಮ ಹತ್ರ ಇರುವ ಅಷ್ಟೇ. ಬಂಗಾರ ಹಾಕೊಂಡ್ರೆ ಬಂಗಾರ ಅನ್ನೋದು ಗೊತ್ತಾಕತಿ. ಇವು ಏನು ಇವು ಪಾಸಿವ ಈ ಬಂಗಾರದ ಪಾಸಿವ ಬಂಗಾರದ ಪಾಸಿವ ಬಂಗಾರದ ಎಲ್ಲ ಸೇಮ ಅದಾವು. ನೋಡಿದ್ರೆ ಗೊತ್ತಾಗದಿಲ್ಲ ಅದು ಏನು ಕರೆ ಬಣ್ಣ ಹೊಡೆದಿರ್ತಾರೋ, ಕರೆ ಕರೆನ ಕರೆ ಬಂಗಾರನೋ ದೇವ್ರಿಗೆ ಗೊತ್ತು ಏನೇನು ಮಾಡ್ತಾವು ಏನು. ಅಲ್ಲ ಬಂಗಾರದ ಮರ್ಯಾದಿನ ಕಳ್ದಾವು ಇವು. <laughs> ಅಶ್ವಿನಿ, ನಂದು ನನ್ನ ಸೊಸಿದ ಇಬ್ಬರದು ಚಂದಾಗಿ ಜಂಪರ್ ಹೊಲ್ಕೊಂಬಾರ ಮದ್ವಿಗೆ.
ಅತ್ತಿ ಎಂತ ರಾವ್ ಸೀರೆ ತಗೊಂಡಿ ಅತ್ತಿ, ಆ ಕಲರು ಅಯ್ಯೋ ದೇವ್ರೇ, ಆ ಡಿಸೈನ್ ಒಂದೀಟು ಚಂದಿಲ್ಲಪ್ಪ.
ಅಲ್ಲ, ಇಷ್ಟು ಚಂದ ಐತಿ ಕಲರ್, ಇಷ್ಟು ಚಂದ ಬುಟ್ಟ ಬುಟ್ಟ ಐತಿ, ಬಾರ್ಡರ್ ಐತಿ,
ಎಲ್ಲ ಸೈ ಅತ್ತಿ, ಆದ್ರೆ ಬಹಳ ರಾವ್ ಐತಿ ಅಂದೆ. ಕಲರ್ ಸ್ವಲ್ಪ ಬೇರೆ ಆಗ್ಬೇಕಿತ್ತ. ಆಮೇಲೆ ಯಾಕೋ ಸ್ವಲ್ಪ ಇದು ಡಿಸೈನ್ ಬಹಳ ಓವರ್ ಆತ ನಿನ್ ವಯಸ್ಸಿಗೆ.
ತಣಕುಂದ್ರ ಅಂತ ಏನು ಭಾಳ ಓವರ್ ಏನಿಲ್ಲ, ಚಂದ ಐತಿ. ನೀ ಸುಮ್ಮನೆ ಏನಾರ ಒಂದು ಹೇಳಕೋಬೇಡ ನೋಡು. ಅಲ್ಲ, ಇದು ಚಂದ ಐತಿ ನನ್ನ ವಯಸ್ಸು ಅಂತ. ನನಗೇನು ವಯಸ್ಸಾಗಿತ್ಲಿ ಮಾ?
ನಿಜ ಹೇಳ್ಬೇಕಂದ್ರ ನಿಮ್ ಸೊಸಿದೇ ಚಂದ ಐತಿ ಸೀರೆ, ಇದೇನಂತ ಚಂದಿಲ್ಲ.
ಪವಿತ್ರಾಗ ಆರಿಸಿದ್ದೆ ನಾನು. ನನಗೆ ಮತ್ತೆ ಪವಿತ್ರಾಗ ಸೇಮ್ ತೊಗೊಂಡೆ, ಕಲರ್ ಅಷ್ಟು ಡಿಫ್ರೆನ್ಸ್.
ಅದಕ್ಕ ಚಂದ ಐತಿ. ನಮ್ಮ ಅತ್ತಿಗೆ ಆರ್ಸಕ್ ಕೊಟ್ಟಿದ್ರೆ ಮುಗಿದು ಹೋದ್ಕತಿ. ಇಂಥದ ಇನ್ನೊಂದು ರಾವ್ ಕಲರ್ ಅತ್ತಿ ಸೊಸಿ ಒಂದೇ ತರ ಕಾಣ್ಬೇಕಂತೇಳಿ ಇವ್ರಿಗೆ ನೀಲಿ ಬಣ್ಣ ಅವ್ರಿಗೆ ಹಸಿರು ಬಣ್ಣ ತಗೊಂಡ್ ಕುಂತ ಬಿಡ್ತಿದ್ರು.
ಅಯ್ಯೋ, ನನಗೆ ತಗೊಂಡ್ರು ನಾವಲ್ಲೇ ಮರಾಯ ಅಂತಂದೆ, ಹಂಗಾಗಿ ನನಗೆ ಅದು ಬೇಡ ಅಂದೆ.
ಈಗ ಮನೆಯವ್ರದ್ದು ಇಷ್ಟು ಮಂದಿ ಬ್ಲೌಸ್ ಹೊಲಿಬೇಕೀಗ ನಾನು.
ನಂದು ಮಾತ್ರ ಇಲ್ಲೋಡ, ಚಂದಾಗಿ ಜಂಪರ್ ಹೊಲ್ದು ಕೊಡ್ಬೇಕು ನೀನು ಡಿಸೈನಾಗಿ. ನೋಡಿದ್ರೆ ಹಂಗ ಹಂಗ ಅಷ್ಟು ಚಂದ ಆಗ್ಬೇಕು. ಮತ್ತೆ ಹಂಗಂತೇಳಿ ಮದ್ವೆ ಹುಡುಗಿದ್ ಹೊಲ್ದಂಗೆ ಹೊಲ್ದಿಯೇ, ಸಿಂಪಲ್ ಆಗು ಇರ್ಬೇಕು, ಒಂದು ನನ್ನ ವಯಸ್ಸಿನವ್ರು ಉಡುವಂಗೂ ಇರ್ಬೇಕು, ನೋಡಕ್ಕೂ ಚಂದ ಕಾಣ್ಬೇಕು ಒಟ್ಟು.
ನಿಮ್ದಾತ ನಿಮ್ ಸೊಸಿದು?
ಆಕಿ ನಾನು ಒಂದೇ ಅಳತಿ ಅದೀವಿ, ನನ್ನ ಅಳತಿ ಹೊಲ್ದ್ರು ಸಾಕು. ಲಕ್ಷ್ಮಿ, ಇದು ಅಶ್ವಿನಿ, ಲಕ್ಷ್ಮಿ ಲಕ್ಷ್ಮಿ ಅಂತ ಅರ್ಬಿ ಅಂಗಡಿ ಕರೆದಿದ್ನೆಲ್ಲ, ಅದೇ ಬರಾಕತ್ತತಿ.
ಅವ ಇನ್ನೂ ಇಬ್ರು ಬಂದಾರವ ಕೆಲ್ಸಕ್ಕೆ. ನಿನ್ನೆ ಹೊಸದಾಗಿ ಸಿಕ್ಕ್ರ, ಫೋನ್ ಮಾಡಿದ್ದೆ, ಅವ್ರು ಬಂದ್ರು. ಸಂಜೆಗೆ ನಾನು ಅದೇ ಅರ್ಬಿ ಅಂಗಡಿಯಿಂದ ಅಲ್ಲಿ ಹೋದ್ನಲ್ಲ, ಹೋಗಿ ಅವರಿಗೆ ಯಾವ ಥರ ಬಟ್ಟೆ ಹೊಲಿತಾರೆ ಏನು ಎಲ್ಲ ಕೇಳ್ಕೊಂಡು ನಾನು ಕಟ್ ಮಾಡ್ಕೊಡೋದು, ನಾ ಕಟ್ ಮಾಡ್ಕೊಡೋದು, ಅವ್ರು ಹೊಲಿದು. ಅವರು ಕಲ್ತಾರ ಫ್ಯಾಷನ್ ಇದು ಡಿಸೈನರ್ ಕೋರ್ಸ್ ಅವರು ಕಲ್ತಾರ. ಇದು ಏನಂತಂದ್ರೆ ಅವರಿಗೆ ಈ ಶಾಪ್ ಗೀಪ್ ಹಾಕೊಳಕ್ ಆಗಿಲ್ಲ, ಕಲ್ತಾರ. ಕಲ್ತಿದ್ದಕ್ಕೆ ಕರೆಕ್ಟಾಗಿ ಅವರು ಯಾವ ಥರ ಫ್ಯಾಷನ್ ಮಾಡ್ಬೋದು ಏನು ಎತ್ತ ಅಂತೇಳಿ ಅವರು ಇದು ಮಾಡ್ತಾರೆ. ನಾನು ಹೇಳ್ತೇನೆ. ಆಮೇಲೆ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂತದೇವಲ್ಲ, ಅದನ್ನು ಒಂದು ಸ್ವಲ್ಪ ಹೇಳ್ಬೇಕಾಗೈತಿ, ಇನ್ನೂ ಹೇಳೋಕ್ಕಾಗಲ್ತು. ಮತ್ತು ನಾ ಕಲ್ತು ನಾನು ಸುಮ್ಮನೆ ಆಗ್ಬಿಟ್ರೆ ಹೌದಿಲ್ಲ. ಅದಕ್ಕೆ ನಾನು ಮತ್ತೆ ವಾಪಸ್ ಇಷ್ಟು ಇಂತಿಷ್ಟು ಫೀಸ್ ಅಂತೇಳಿ ಎಲ್ಲರಿಗೂ ತೊಗೊಂಡು ಕಲ್ಸಕತ್ರ ಬೆನಿಫಿಟ್ ಇರ್ತದೆ ಅದು.
ನಿಮ್ಮ ಅವ್ವಂದು ಹೆಂಗೆ ಹೊಲಿತೀಯ ಏನೋ ನಂಗೆ ಗೊತ್ತಿಲ್ಲ, ಆದ್ರೆ ನಂದು ಮಾತ್ರ ಚಂದಂದು ಹೊಲಿಬೇಕು, ನೀನು ಚಂದಾಗಿ ಹೊಲಿಬೇಕು. ಪಾರ್ವತಿ, ಹೋಗ ನಿನ್ನ ಸೀರೆ ತಂಬರಾಗ ನೋಡೋಣ. ನಿಮ್ಮವ್ವ ಭಾರಿ ಕಡಿಮೆ ರೇಟಿನ ತೊಗೊಂಡ್ಲ ಅಶ್ವಿನಿ, ನಿಮಗೆ ಖುಷಿ ಆತಿಲ್ಲ ಮೈ ಸೀರೆ? ಅಲ್ಲ, ನಾನು ಇನ್ನೂ ಜಾಸ್ತಿ ರೇಟಿಂದ ತೊಗೊಂತಿದ್ದೆ, ಮತ್ತೆ ಈಗ ಪಾಪ ನಿಮ್ಮವ್ವ ನಿಮ್ಮ ಅಪ್ಪಾರು ಕೊಡ್ಸೋದಲ್ಲ, ಅದಕ್ಕೆ ಇರ್ಲಿ ಅಂತ ಇಷ್ಟ ತೊಗೊಂಡೆ.
ಅತ್ತಿ 4000 ರೂಪಾಯಿ ಸೀರೆ, ಅದೇನು ಕಡಿಮೆ ಏನಲ್ಲ. 4000 ರೂಪಾಯಿಗೆ ಇನ್ನೂ ಚೆನ್ನಾಗಿರೋ ತೊಗೋಬೋದಿತ್ತು. ಹೋಗಿ ಹೋಗಿ ಇದನ್ನು ತೊಗೊಂಡು ಕುಂತಿ. ನೋಡ್ರಿ, ವಾ ಅವಂದು ಇನ್ನೂ ಚಂದ ಐತಿ ಸೀರೆ. ಗೋಲ್ಡ್ ಕಲರ್ ಐತಿ, ಒಂಥರ ಏನಂತ ಏನ ರಾವ್ ಅನ್ನಂಗಿಲ್ಲ, ಚಂದ ಐತಿ ಇದು ಸೀರೆ, ಚಂದ ಐತಿ.
ಅಲ್ಲ ಪಾರ್ವತಿ, ಈ ಬಣ್ಣ ಹಿಂಗೆ ಚಂದ ಕಾಣ್ತೈತಿ, ನಿಂದು ನಂಗೆ ಕೊಡ, ನಂದು ನೀ ತಗೊಂಬಿಡು. ಏ ಬ್ಯಾಡ್ರಿಪ್ಪ ಅದಕ್ಕೆ ಮರ, ಬ್ಯಾಡ್ರಿಪ್ಪ,
ನಿಮ್ಮ ಸೀರೆ ಭಾಳ ಚಂದ ಐತಿ, ನಂದ ಇನ್ನೂ ಅಷ್ಟು ಚಂದಿಲ್ಲ. ಆಮೇಲೆ ನಿಮ್ದು ಜಾಸ್ತಿ ರೇಟಿಂದ, ನನ್ ಕಡಿಮೆ ರೇಟಿಂದ. ಇದು ನನಗೆ ಇರಲಿ, ನಿಮ್ಗೆ ಇರಲಿ. ಇವು ಟೇಬಲ್ ಮ್ಯಾಗಿರೋ ಯಾರು ಸೀರೆ?
ಇದು ಈ ಕಡೆದ್ದು ನಂದು, ಆ ಕಡೆದ್ದು ಅನುದು. ಅನುಗೂ ನನಗೂ ಸೇಮೆ ತೊಗೊಂಡೇನಿ. ಸೇಮೆ ಅಂದ್ರೆ ಸ್ವಲ್ಪ ಡಿಸೈನು ಹೂವು ಚೇಂಜ್, ಸ್ವಲ್ಪ ಸಿಮಿಲರ್ ಆಗುವಂಗೆ ತೊಗೊಂಡೇನಿ. ಪವಿತ್ರ ಅಂದು ತೊಗೊಂಡಿದ್ದು ಅದು ಇವರು ಕಮಲಾವತಿಯರ ಆಂಟಿಯರ್ ಬ್ಯಾಗ್ನಾಗ ಐತಿ.
ಹೌದಾ? ಅನು ಅಕ್ಕಂದು ಮಸ್ತ್ ಐತಿ ಸೀರೆ. ಅವ್ರ ಅತ್ತಿಗೆ ತಗೊಂಡಿಲ್ಲ? ತಗೊಂಡೆ ತಗೊಂಡತೆ, ಅವ್ರಿಗೂ ಸೀರೆ ತಗೊಂಡತೆ. ಯಾಕಂದ್ರೆ ಲಗ್ನ ಪತ್ರಿಕೆ ಕೊಡಕ್ಕೆ ಹೋದಾಗ ಕೊಡ್ಬೇಕಲ್ಲ ಅದ್ರ ಜೊತೆಗೆ, ಅದಕ್ಕೆ ಅದು ಅಲ್ಲೇ ಐತಿ. ಈಗ ಇದು ಜಂಪರ್ ಹೊಲ್ಸು ಇಷ್ಟು. ಅದಕ್ಕೆ ಈಗ ಈಗ ಯಾರ್ಯಾರು ಹೊಲಿಬೇಕಂದ್ರೆ ಹೊಲ್ಸ್ಬೇಕಂದ್ರೆ ನೀನೀಗ ನೀನು ಭಾಳ ಬಿಜಿ ಇದ್ದಿ ನೋಡಿ. ಸುಮ್ಮನೆ ನಾ ಅಂತೇನಿ ಅಶ್ವಿನಿ, ಸುಮ್ಮನೆ ಇವನ್ನೆಲ್ಲ ಯಾಕೆ ಹೊಲ್ಕೊಂಡು ಕುಂದಿರ್ತಿ, ಬೇರೆ ಕಡೆ ಕೊಡ್ಲೇನ? ಅಯ್ಯೋ ಇರ್ಲಿ ಬಿಡವ, ನಮ್ಮನೆ ಫಂಕ್ಷನಿಗೆ ಎಲ್ಲ ಮಸ್ತ್ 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 ಬ್ಲೌಸ್ ಹಾಕೊಂಡು ಎಲ್ಲರೂ ಅಡ್ಡಾಡಿದ್ರೆ ನಂಗೆ ಖುಷಿ ಆಗಂಗಿಲ್ಲನ? ಅದಕ್ಕೆ ಇಲ್ಲೇ ಇರ್ಲಿ, ನಾನೇ ಹೊಲಿತೇನಂತ. ಅದಕ್ಕೇನಂತ ಲಕ್ಷ್ಮೀದು ಅಷ್ಟೇ, ಮದ್ವಿದು ಬ್ರೈಡಲ್ ಡಿಸೈನ್ಸ್ ಎಲ್ಲ ನಾನೇ ಮಾಡ್ತೇನೆ, ನಾನೇ ಹೊಲ್ದು ಕೊಟ್ಬಿಡ್ತೀನಿ.
ಅಯ್ಯ, ಎದಕ್ಕೆ ಅದು ಪುಕ್ಕಟ್ಟ ಮಾಡ್ಕೊ ಕುದಿರ್ತಿ? ಅದು ಅಲ್ಲದೆ ಅವ್ರ ಅತ್ತಿ ಒಂದು ಸಲ ಬಿಟ್ಟು ನಾಲ್ಕು ಸಲ ಹೇಳಾಳ, ಬ್ಲೌಸು ನನಗೆ ಗೊತ್ತಿದ್ರ ಕಡೆ ಹೊಲಿಸ್ತೀನಿ, ಚಲೋ ಹೊಲಿತಾರ, ಮಸ್ತ್ ಹೊಲಿತಾರ, ಅಲ್ಲೇ ಹೊಲಸ್ರಿ, ಅದನ್ನ ಹೇಳ್ತೀನಿ, ಅರ್ಬಿದ್ದು ಅದು ಎಲ್ಲೆಲ್ಲೈತಿ ಪೂರ್ತಿ ನಾ ಕೊಡ್ತೇನೆ ಅಂತ ಅವ್ರಿಗೆ ಹೊಲ್ಯಾಕ, ಅದನ್ನೆಲ್ಲ ರೆಡಿ ಮಾಡಿಸ್ಕೊಡ್ತೀನಿ, ಬ್ಲೌಸ್ ಮಾತ್ರ ಅಷ್ಟು ನನ್ನ ಮಗನ ಕೈಯಾಗ ಅಲ್ಲಿ ಕಾಲೇಜ್ ಹತ್ರ ಬಂದಾಗ ಬೆಟ್ಟಾದಾಗ ಅಷ್ಟು ಕೊಟ್ಟು ಕಳಿಸು ಅಂತ ಹೇಳಾರ. ನಿನಗೆ ಯಾಕೆ ಬೇಕು ಸುಮ್ಮನಿರು. ಅವ್ರತ್ತಿ ಏಳು ದಿಮಾಕದ ಲಾಡೆದಾಳಕಿ. ಹಾಂ, ಆಮ್ಯಾಗ ಬ್ಲೌಸ್ ಇದು ಚಂದಾಗಿಲ್ಲ, ಎಲ್ಲಿ ಹೊಲ್ಸಿ ಲಕ್ಷ್ಮಿ, ಇಲ್ಲಿ ಯಾಕೆ ಹೊಲ್ಸಿದಿ, ಅದು ಯಾಕೆ ಹೊಲ್ಸಿದಿ, ಇದು ಯಾಕೆ ಹಿಂಗೆ ಮಾಡಿದಿ, ಅದು ಯಾಕೆ ಹಂಗೆ ಮಾಡಿಸಿದಿ, ನಾ ಬೇರೆ ಕಡೆ ಮಾಡಿಸ್ತಿದ್ದೆ ಅಂತೇಳಿ ರಾಗ ತೆಗಿತಾಳ. ಸುಮ್ಮನಿರು, ಆಕೆ ಸೊಸಿದಕ್ಕೆ ಎಲ್ಲರ ಹೊಲ್ಸ್ಕೊಡ್ವಳಕ.
ಹೌದವ ಅಶ್ವಿನಿ, ಯಾಕ ಆಕಿ ಸ್ವಲ್ಪ ಭಾಳ ಉಟ್ಟ ಬಟ್ಟನ ಮಾತಾಡಕತ್ತಿದ್ಲ. ಅಂಗಡಿಯಾಗೂ ಅಷ್ಟೇ ಬೇಜಾರಕ್ಕೆದನ್ನೋದು ಯೋಚನೆ ಮಾಡ್ಲಾರ್ದಂಗೆ ಒಂಥರ ಯಾಕ ಭಾಳ ಒಂಥರನ ಮಾತಾಡಕತ್ತಿದ್ಲ. ಬೇಡ ಸುಮ್ಮನೆ ಅವ್ರ ಸೊಸಿಗೆ ಅವ್ರು ಎಂತದಾರ ಎಲ್ಲಾರ ಯಾಕೆ ಹೊಲ್ಸ್ಕೊಡವಲ್ರಕ್ಕ, ಮತ್ತು ನೀ ಮಾಡಿದ್ದಕ್ಕೂ ಅವ್ರಿಗೆ ಸಮಾಧಾನ ಆಗಲ್ಲ, ಏನಾರ ಒಂದು ಅಂತಾರ. ಓ ನೀನೇನು ಪಾಪ ಹಂಗೆ ಮಾಡಿಕೊಟ್ಟಿರ್ತಿ ಬಿಡ, ಮಾಡಿಕೊಟ್ರು ಅದಕ್ಕೊಂದು ಮರ್ಯಾದೆ ಏನಾದ್ರು ಅವ್ರು ಕೊಡ್ಬೇಕಲ್ಲ. ಏನಾರ ಒಂದು ಅಂದ್ರೆ ನಿಂಗೆ ಬೇಜಾರಾಕೈತಿ, ನಿಂಗೆ ಬೇಜಾರಾದ್ರೆ ನೀನು ನೇರ ನೇರಿ ಹೇಳಕ್ಕಿ, ಸುಮ್ಮನೆ ಮನಸ್ಸು ಹಾಳಾಕವಲ್ಲೇ, ಹೌದಿಲ್ಲ? ಅದಕ್ಕೆ ಬೇಡ ಬಿಡು ಹೋಲಿ.
ಅಯ್ಯೋ ಪಾರ್ವತಿ, ನೀನಲ್ಲ, ನಿನ್ನ ಸೊಸಿ ಪಾರ್ವತಿ, ನಿನ್ನ ಮಕ್ಳು ಕರ್ಕೊಂಬಂದಿದ್ದೆಲ್ಲ ಎಷ್ಟು ಭಯ ಆತಿದ್ಲು ಗೊತ್ತಾಕಿ. ನಾನು ಅಂದೆ ಮತ್ತೆ ಮತ್ತೆ ಅಲ್ರಿ ಮಕ್ಕಳನ್ನ ಎಲ್ಲಿ ಬಿಟ್ಟು ಬರ್ಬೇಕು, ಮತ್ತೆ ಸಣ್ಣ ಹೋದವ ಅಂತೇಳಿ ಇವ್ರು ಅಡ್ಡಾಡೋದು ಬಿಡ್ಬೇಕನ, ಏನೋ ಬಂದಾಳ ಇಷ್ಟು ಮಂದಿ ಇದೇವಲ್ಲ ನಾವ ಕರ್ಕೋತೀವಿ ಬಿಡ್ರಿ ಅಂತ ಅಂದೆ ನಾನು. ಇನ್ನೂ ಆಕಿಗೆ ಎತ್ಕೊಳಕ್ಕೆ ಹೇಳಿಲ್ಲ, ಆದರೂ ಅಷ್ಟೆಲ್ಲ ಮಾತಾಡಿದ್ಲು ಗೊತ್ತನು. ಹ್ಞೂ.
ಏನ ನನ್ನ ಮೊಮ್ಮಕ್ಕಳು ಕರ್ಕೊಂಬಂದಿದ್ದಕ್ಕೆ ಬೈದ್ಲಾ?
ಹ್ಞೂ, ಈ ಹುಡುಗರು ಕರ್ಕೊಂಡು ಯಾಕೆ ಅಡ್ಡಾಡ್ಬೇಕ ಏನಾತಾಗ, ಅವೊಂದು ನೋಡಕ್ಕೆ ಬಿಡಲ್ಲ ಮಾಡಕ್ಕೆ ಬಿಡಲ್ಲ, ಈ ಅಂತಿರ್ತಾವೆ. ಸುಮ್ಮನೆ ಹೋಗೋರಿಗೆ ಹೋಗಕ್ಕೆ ಬಿಟ್ಟು ತಣ್ಣಗರ ಮನ್ಯಾಗಿರಲ್ಲ. ಇವೆಲ್ಲ ಎದಕ್ಕೆ ಕರ್ಕೊಂಡು ಅಡ್ಡಾಡ್ಬೇಕು? ಒಂದು ವಯಸ್ಸಿಗೆ ಬಂದು ಅವಕ್ಕೂ ಎಲ್ಲ ನೋಡಂಗೆ ಆಗ ಮಟನು ಅಡ್ಡಾಡ್ಸಕ್ಕೆ ಹೋಗ್ಬಾರ್ದು. ಇವ್ರಿಗೆ ಯಾವಾಗ ಬುದ್ಧಿ ಬರ್ತತೆ ಏನೋ ಒಂಥಳ.
ನೀವು ಅಲ್ಲೇ ಯಾಕೆ ನಾನು ಮುಂದೆ ಹೇಳಿಲ್ಲ? ಅಲ್ಲೇ ಹೇಳಿದ್ರೆ ಬೇಷಕ್ ಜಾಡಿಸ್ತಿದ್ದೆ. ಹಾಂ, ನೀವು ಅಲ್ಲೇ ಏನು ಹೇಳಾರ್ದೆ ಇಲ್ಲಿ ಬಂದು ಹೇಳಕತ್ತೀರಲ್ಲ. ಹೌದು, ನೀವು ಭಾಳ ಹೊತ್ತೆಲ್ಲ ಮಾತಾಡ್ಕೊಂಡು ನಿಂತಿದ್ರಿ, ಏನು ಮಾತಾಡತ್ತಿದ್ರಿ?
ಏ ನಾ ಏನು ಮಾತಾಡ್ಕೊಂಡು ನಿಂದಿರ್ಲಿ, ಅದೇ ಹೇಳಿದ್ನಲ್ಲ ಹಿಂಗೆ ಸೀರೆ ಎಲ್ಲಿ ತೊಗೊಂಡಿರಿ ಅಂದೆ, ಆಮೇಲೆ ಈ ಅಂಗಡಿ ಸೀರೆ ಭಾಳ ಚಂದ ಇರ್ತದೆ ತಗೋರಿ ಅಂದೆ. ಮದ್ವೆ ಹುಡುಗಿಗಾರ ಸೀರೆ ಎಷ್ಟು ತುಟ್ಟಿ ತುಟ್ಟಿ ಕೊಡ್ಸಿದ್ರು ನೋಡಿದಿಲ್ಲ, ಅದನ್ನೇ ಮಾತಾಡತ್ತಿದ್ವಿ. ಏನೇ ಅವ್ರಿಗೆ ಬೇಜಾರಿರಲಿ ಸಿಟ್ಟಿರಲಿ, ಸೀರೆ ಮಾತ್ರ ಚಲೋ ಕೊಡ್ಸ್ಯಾರ.
ಏನು ಮಾತಾಡಿರ್ತೀರಿ? ಅದನ್ನೇ ಏನಾರ ಒಂದು ಅಂದೇ ಬಂದಿರ್ತೀರಿ, ಒಳ್ಳೇದಂತೂ ಮಾತಾಡಿರಂಗಿಲ್ಲ ನಮ್ಮ ಅತ್ತಿ.
ಏ ಬಾಯಿ ಮುಚ್ಕೊಂಡ್ ಕುಂದ್ರು, ಒಳ್ಳೇದೇ ಮಾತಾಡಿರ್ತೇನೆ. ಯಾಕೆ ನಾ ಏನು ಮಾತಾಡ್ಲಿಕ್ಕೆ ಕೆಟ್ಟದ್ದು? ಅಲ್ಲ, ಅಲ್ಲಿ ಮಾತಾಡಕರ ಏನಿತ್ತು, ಹೋಗಿದ್ವಿ ಸೀರೆ ನೋಡಕ್ಕೆ, ಸೀರೆ ಬಿಟ್ಟು ಏಳೂರು ಪುರಾಣ ತಗೊಂಡು ಕುಂದ್ರಕತ್ತೇನ ಅಲ್ಲಿ? ಹಾಂ, ಸುಮ್ಮನಿರ.